ಸಿದ್ದುಗೆ ನಾಟಿ ಕೋಳಿ, ಡಿಕೆಶಿಗೆ ಸಿಕ್ತಾ ಚಂಪಾಕಲಿ. ಅಂತೂ ಇಂತೂ ಹಠ ಸಾಧಿಸೇ ಬಿಟ್ಟ ಬಂಡೆ. ಡಿಕೆ ಶಿವಕುಮಾರ್ ಮುಂದೆ siddaramaiahಗೆ ಫಸ್ಟ್ ಸೋಲು. ಸಂಪೂರ್ಣ ನ್ಯೂಸ್ನಲ್ಲಿ ಬ್ರೇಕ್ಫಾಸ್ಟ್ ಮೀಟಿಂಗ್ನ ಬ್ರೇಕಿಂಗ್ ನ್ಯೂಸ್. ಡಿಕೆ ಶಿವಕುಮಾರ್ಗೆ ಪ್ರಮೋಷನ್, ಸಿದ್ದು ರೆಸಿಗ್ನೇಷನ್. ಸಿದ್ದಣ್ಣನಿಗೆ ನಾಟಿ ಕೋಳಿ ಕೊಟ್ಟು ಕರೆಕ್ಟ್ ಮಾಡಿದ್ರ ಡಿಕೆ ಶಿವಕುಮಾರ್. siddaramaiah ಪದತ್ಯಾಗಕ್ಕೆ ಮುಹೂರ್ತ ಫಿಕ್ಸ್ ಫಿಕ್ಸ್ ಫಿಕ್ಸ್. ಎರಡ್ ಸಾವಿರದ ಇಪ್ಪತ್ತಾರು ಜನವರಿ ಇಪ್ಪತ್ತು ಅಹಿಂದ ಹುಲಿಯ ಆಡಳಿತ ಅಂತ್ಯವಾಗುತ್ತಾ? ರಾಜೀನಾಮೆ ನೀಡಲು ಮುಂದಾದ್ರ ಸಿಎಂ siddaramaiah. Devaraja Arasu ದಾಖಲೆ ಮುರಿದೇ siddaramaiah resign. ಪದತ್ಯಾಗದಲ್ಲೂ ನಂಬರ್ ಒನ್ ಪಟ್ಟ ಗಿಟ್ಟಿಸಿಕೊಳ್ಳಲು ಸಿದ್ದುಗೆ ಬಯಕೆ. ಎರಡ್ ಸಾವಿರದ ಇಪ್ಪತ್ತಾರು ಜನವರಿ ಆರರವರೆಗೆ ಸಿಎಂ ಆಗಿದ್ರೆ ಸಿದ್ದು ಹೆಸರಿಗೆ ದಾಖಲೆ. ಏಳು ವರ್ಷ ಇನ್ನೂರ ಮೂವತ್ತೆಂಟು ದಿನ ದೀರ್ಘಕಾಲ ಸಿಎಂ ಆಗಿದ್ದ ಹೆಗ್ಗಳಿಕೆಗೆ ಪಾತ್ರರಾಗ್ತಾರೆ ಸಿಎಂ siddaramaiah. ಹೀಗಾಗಿ siddaramaiah ಆಸೆ ನೆರವೇರಿಸಲು ಓಕೆ ಎಂದ್ರಂತೆ ಡಿಕೆ. ರಾಜೀನಾಮೆ ನೀಡಲು ಮಾನಸಿಕವಾಗಿ ತಯಾರಾಗಿದ್ದಾರಂತೆ ಸಿಎಂ siddaramaiahನವರು. ಕಾಂಗ್ರೆಸ್ ಪಾಳೆಯದಲ್ಲೇ ಹರಿದಾಡ್ತಾ ಇದೆ ಬೆಂಕಿ ಬಿರುಗಾಳಿ ನ್ಯೂಸ್. ಇದೇ ಕಾರಣಕ್ಕಾಗಿ siddaramaiahಗೆ ಸೆಂಡ್ ಆಫ್ ತಿಂಡಿ ಕೊಟ್ಟ ಡಿಕೆಶಿ. ದೆಹಲಿ ವಿಸಿಟ್ ನಂತರ ರೋಚಕ ತಿರುವು ಪಡೆದುಕೊಳ್ಳಲಿದೆ ಕೈ ಕಹಾನಿ. ರಾಜ್ಯ ರಾಜಕೀಯದಲ್ಲಿ ಸಂಚಲನ ಸೃಷ್ಟಿಸ್ತಾ ಇದೆ ಡಿಕೆಶಿ siddaramaiah ನಡುವಿನ breakfast meeting. ಇದು ಸಂಪೂರ್ಣ ನ್ಯೂಸ್ಗೆ ಬ್ರೇಕ್ಫಾಸ್ಟ್ ಮೀಟಿಂಗ್ ನ ಬ್ರೇಕಿಂಗ್ ನ್ಯೂಸ್ ಸಿಗ್ತಾ ಇದೆ. ಸಿದ್ದಣ್ಣನಿಗೆ ನಾಟಿ ಕೋಳಿ ಕೊಟ್ಟು ಕರೆಕ್ಟ್ ಮಾಡಿದ್ರ ಡಿಕೆ ಶಿವಕುಮಾರ್. siddaramaiah ಪದತ್ಯಾಗಕ್ಕೆ ಮುಹೂರ್ತ ಫಿಕ್ಸ್ ಆಗಿದೆಯಂತೆ. ಎರಡ್ ಸಾವಿರದ ಇಪ್ಪತ್ತಾರು ಜನವರಿ ಇಪ್ಪತ್ತಕ್ಕೆ ಅಹಿಂದ ಹುಲಿಯ ಆಡಳಿತ ಅಂತ್ಯವಾಗುತ್ತೆ. ರಾಜೀನಾಮೆ ನೀಡಲು ಸಿಎಂ siddaramaiahನವರು ಮುಂದಾಗ್ತಾರೆ. ದೇವರಾಜ ಅರಸು ಅವರ ದಾಖಲೆಯನ್ನ ಮುರಿದೇ siddaramaiah resign ಮಾಡೋದಕ್ಕೆ ಒಪ್ಕೊಂಡಿದ್ದಾರಂತೆ. ಪದತ್ಯಾಗದಲ್ಲೂ ಸಹ ನಂಬರ್ ಒನ್ ಪಟ್ಟ ಗಿಟ್ಟಿಸಿಕೊಳ್ಳಲು siddaramaiahನವರಿಗೆ ಬಯಕೆಯಂತೆ. ಪದತ್ಯಾಗದಲ್ಲೂ ನಂಬರ್ ಒನ್ ಪಟ್ಟ ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ. ಏಳು ವರ್ಷ ಇನ್ನೂರ ಮೂವತ್ತೆಂಟು ದಿನ ದೀರ್ಘಕಾಲ ಸಿಎಂ ಆಗಿದ್ರೆ ಅತಿ ಹೆಚ್ಚು ಕಾಲ ರಾಜ್ಯವನ್ನಾಳಿದ ಮುಖ್ಯಮಂತ್ರಿಗಳ ಪಟ್ಟಿಗೆ siddaramaiahನವರು ನಂಬರ್ ಒನ್ ಆಗ್ತಾರೆ. ಹೀಗಾಗಿ siddaramaiah ಆಸೆ ನೆರವೇರಿಸಲು ಡಿಕೆ ಸಾಹೇಬ್ರು ಓಕೆ ಅಂತ ಹೇಳಿದ್ದಾರಂತೆ. ರಾಜೀನಾಮೆ ನೀಡಲು ಮಾನಸಿಕವಾಗಿ ತಯಾರಾಗಿದ್ದಾರಂತೆ ಸಿಎಂ siddaramaiahನವರು. ಕಾಂಗ್ರೆಸ್ ಪಾಳೆಯದಲ್ಲೇ ಹರಿದಾಡ್ತಾ ಇದೆ ಈ ಒಂದು ಬೆಂಕಿ ಬಿರುಗಾಳಿಯಂತಹ ಸುದ್ದಿ. ಇದೇ ಕಾರಣಕ್ಕಾಗಿ siddaramaiahಗೆ ಸೆಂಡ್ ಆಫ್ ತಿಂಡಿ ಕೊಟ್ಟಿದ್ದಾರಂತೆ ಡಿಕೆ ಶಿವಕುಮಾರ್. ದೆಹಲಿ ವಿಸಿಟ್ ಬಳಿಕ ರಾಜ್ಯ ರಾಜಕೀಯದಲ್ಲಿ ಸಂಚಲನ ಸೃಷ್ಟಿಯಾಗೋದು ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ. ಹೈಕಮಾಂಡ್ ಸೂಚನೆ ಬೆನ್ನಲ್ಲೇ ರಾಜ್ಯದಲ್ಲಿ ಸಂಚಲನ ಸೃಷ್ಟಿಸಿದ್ದ ಪವರ್ ಪಾಲಿಟಿಕ್ಸ್ಗೆ ಇದೀಗ ಮತ್ತೊಂದು ರೋಚಕ ತಿರುವು ಸಿಗ್ತಾ ಇದೆ. ಹೈಕಮಾಂಡ್ ಸೂಚನೆ ಬೆನ್ನಲ್ಲೇ ಡಿಕೆ ಶಿವಕುಮಾರ್ ಅವರನ್ನ ಬ್ರೇಕ್ಫಾಸ್ಟ್ ಮೀಟಿಂಗ್ಗೆ ಆಹ್ವಾನಿಸಿದ್ರು ಸಿಎಂ siddaramaiahನವರು. ಇದಾದ ಬಳಿಕ ಡಿಕೆ ಮನೆಯಲ್ಲಿ ಮತ್ತೊಮ್ಮೆ ನಾನು ಬ್ರೇಕ್ಫಾಸ್ಟ್ಗೆ ಹೋಗ್ತೀನಿ ಅನ್ನೋ ಮಾತುಗಳನ್ನ ಆಡಿದ್ರು. ಅದರಂತೆ ಇಂದು ಬೆಂಗಳೂರಿನ ಸದಾಶಿವನಗರದ ಡಿಸಿಎಂ ಡಿಕೆ ಶಿವಕುಮಾರ್ ಅವರ ನಿವಾಸಕ್ಕೆ siddaramaiahನವರು ಭೇಟಿ ಕೊಟ್ಟು breakfast meeting ಅಟೆಂಡ್ ಮಾಡಿದ್ದಾರೆ.
Sampoorna News, ನಮ್ಮ ನಡಿಗೆ ವಾಸ್ತವದ ಕಡೆಗೆ. ಇದು ನಿಮ್ಮ ಧ್ವನಿ.